ಏನು ಇಪ್ಪತ್ತಾರನೇ ತಾರೀಕು ಏನು ಚುನಾವಣೆ ನಡೆಯುತ್ತೋ ಈ ಚುನಾವಣೆ ಮೋದಿ ಮತ್ತೆ ಪ್ರಧಾನ ಮಂತ್ರಿ ಮಾಡಬೇಕು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರ ಆಶೀರ್ವಾದದಲ್ಲಿ ಮೂರನೇ ಬಾರಿ ಮತ್ತೆ ಪ್ರಧಾನ ಮಂತ್ರಿ ಆಗಬೇಕು ಅಂತ ಏನು ಒಂದು ನಿಶ್ಚಯ ನೀವು ಮಾಡಿದಿರೋ ಅದು ನನಸಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಏನು ಇವತ್ತು ನೀವು ಇಷ್ಟು ಲಕ್ಷಾಂತರ ಜನ ಇಲ್ಲಿ ಸೇರಿದಿರಾ ಕೋಲಾರ ಲೋಕಸಭಾ ಅದ್ರಾಗ್ಲು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಅದ್ರಾಗ್ಲು ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನೀವು ಮೋದಿಯವ್ರನ್ನ ಮತ್ತೆ ಪ್ರಧಾನ ಮಂತ್ರಿಗಳು ಮಾಡಬೇಕು ಅಂತ ಏನು ತೆನೆ ಹೊತ್ತ ರೈತ ಮಹಿಳೆ ಮತ್ತು ಕಮಲಕ್ಕೆ ಏನು ಓಟ್ ಹಾಕ್ಬೇಕು ದಯವಿಟ್ಟು ಆ ನಿರ್ಧಾರ ಇವತ್ತೇ ತಗೊಳ್ಳಿ ಯಾಕಂದ್ರೆ ಈ ಅದೃಷ್ಟ ಇರೋದು ನಿಮಗೆ ಒಬ್ಬರಿಗೆ ಇಡೀ ಪ್ರಪಂಚದಲ್ಲಿ ಮೋದಿ ಅವ್ರನ್ನ ಪ್ರಧಾನ ಮಂತ್ರಿ ಮಾಡ್ಬೇಕು ಅಂತಿದ್ದಾರೆ ಆದ್ರೆ ಅದೃಷ್ಟ ಓಟ್ ಹಾಕೋ ಅದೃಷ್ಟ ಬರೀ ನಮ್ಮ ಭಾರತ ದೇಶ ಜನತೆಗೆ ಮಾತ್ರ ಏನು ಇಪ್ಪತ್ತಾರನೇ ತಾರೀಕು ನೀವು ಮತ ಹಾಕ್ತೀರಾ ಆ ಓಟು ನಿಮ್ಮ ಭವಿಷ್ಯಕ್ಕೆ ನಮ್ಮ ದೇಶದ ಭವಿಷ್ಯಕ್ಕೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ ಏನು ಇಪ್ಪತ್ತಾರನೇ ತಾರೀಕು ಏನು ಚುನಾವಣೆ ನಡೆಯುತ್ತೋ ಈ ಚುನಾವಣೆ ಮೋದಿ ಮತ್ತೆ ಪ್ರಧಾನ ಮಂತ್ರಿ ಮಾಡಬೇಕು ಮತ್ತೆ ದೇವೇಗೌಡರ ಅಪ್ಪಾಜಿ ಅವರ ಆಶೀರ್ವಾದದಲ್ಲಿ ಮೂರನೇ ಬಾರಿ ಮತ್ತೆ ಪ್ರಧಾನ ಮಂತ್ರಿ ಆಗಬೇಕು ಅಂತ ಏನು ಒಂದು ನಿಶ್ಚಯ ನೀವು ಮಾಡಿದಿರೋ ಅದು ನನಸಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಏನು ಇವತ್ತು ನೀವು ಇಷ್ಟು ಲಕ್ಷಾಂತರ ಜನ ಇಲ್ಲಿ ಸೇರಿದಿರ ಕೋಲಾರ ಲೋಕಸಭಾ ಅದ್ರಾಗ್ಲು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಅದ್ರಾಗ್ಲು ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನೀವು ಮೋದಿಯವ್ರನ್ನ ಮತ್ತೆ ಪ್ರಧಾನ ಮಂತ್ರಿಗಳು ಮಾಡಬೇಕು ಅಂತ ಏನು ತೆನೆ ಹೊತ್ತ ರೈತ ಮಹಿಳೆ ಮತ್ತು ಕಮಲಕ್ಕೆ ಏನು ಓಟ್ ಹಾಕ್ಬೇಕು ದಯವಿಟ್ಟು ಆ ನಿರ್ಧಾರ ಇವತ್ತೇ ತಗೊಳ್ಳಿ ಯಾಕಂದ್ರೆ ಈ ಅದೃಷ್ಟ ಇರೋದು ನಿಮಗೆ ಒಬ್ಬರಿಗೆ ಇಡೀ ಪ್ರಪಂಚದಲ್ಲಿ ಮೋದಿ ಅವ್ರನ್ನ ಪ್ರಧಾನ ಮಂತ್ರಿ ಮಾಡಬೇಕು ಅಂತಿದ್ದಾರೆ ಆದ್ರೆ ಅದೃಷ್ಟ ಓಟ್ ಹಾಕ ಅದೃಷ್ಟ ಬರೀ ನಮ್ಮ ಭಾರತ ದೇಶ ಜನತೆಗೆ ಮಾತ್ರ ಏನು ಇಪ್ಪತ್ತಾರನೇ ತಾರೀಕು ನೀವು ಮತ ಹಾಕ್ತೀರೋ ಆ ಓಟು ನಿಮ್ಮ ಭವಿಷ್ಯಕ್ಕೆ ನಮ್ಮ ದೇಶದ ಭವಿಷ್ಯಕ್ಕೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ